ಹಂತದಲ್ಲಿ ನಡೀತಿರ್ತಕ್ಕಂಥ ಮತದಾನ ಪ್ರಕ್ರಿಯೆಯಲ್ಲಿ ಇವತ್ತು ಹೊಸಕೋಟೆ ತಾಲೂಕಲ್ಲಿ ನಾನು ಬಂದು ಬೆಳಗ್ಗೆ ಮತದಾನ ಮಾಡಿದ್ದೀವಿ. ನಮ್ಮ ತಾಲೂಕಿನ 293 ಬೂತ್ಗಳಲ್ಲಿ ಕೂಡ ಇವತ್ತು ಬೆಳಗ್ಗೆಯಿಂದ ಮಾಹಿತಿನ ತರಿಸ್ಕೊಂಡು ಬೆಳಗ್ಗೆನೆ ಈ ಬೇಸಿಗೆ ಕಾಲದಲ್ಲಿ ಬಿರುಸಾದಂಥ ಮತದಾನ ಬೆಳಗ್ಗೆನೆ ನಡೀತಾ ಇದೆ.
ಈಕ್ವಲ್ ಆಗಿ ಅಪ್ ಮಾಡು. ಈಕ್ವಲ್ ಆಗಿ ಸ್ವಲ್ಪ ಮೇಲೆ ಎತ್ತಣ. ಹ್ಞೂ.
ನಮಗೆ ನಿರೀಕ್ಷೆ ಇದೆ, ನಮ್ಮ MLA ಚುನಾವಣೆಯಲ್ಲಿ ನಮ್ಮ ತಾಲೂಕಲ್ಲಿ ರಾಜ್ಯಕ್ಕೆ ಅತ್ಯಂತ ಹೆಚ್ಚು ಮತದಾನ ಆಗಿತ್ತು. 91.05% ಅಷ್ಟು ಮತದಾನ ನಮ್ಮ ತಾಲೂಕಲ್ಲಾಗಿತ್ತು. ಈ ಬಾರಿ ಕೂಡ ಅದೇ ರೀತಿಯಲ್ಲಿ ಬಿರುಸಾಗಿ ಮತದಾನ ಆಗುತ್ತೆ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ರಕ್ಷಾ ರಾಮಯ್ಯನವರ ಪರವಾಗಿ ಜನ ಒಲವು ತೋರಿಸಿ ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ 5 ಭಾಗ್ಯಗಳನ್ನ ಮೆಚ್ಚಿ ಒಳ್ಳೆ ಉತ್ತಮವಾದಂತಹ ಮತದಾನ ಕಾಂಗ್ರೆಸ್ ಪಕ್ಷದ ಪರವಾಗಿ ಹೊಸಕೋಟೆ ತಾಲೂಕಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮತ್ತೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಾದ್ಯಂತ ಒಳ್ಳೆ ಮತದಾನ ಆಗುತ್ತೆ ಅನ್ನೋ ಸಂಪೂರ್ಣವಾದಂತಹ ವಿಶ್ವಾಸ ನಮಗಿದೆ.
ಕ್ಷೇತ್ರದಲ್ಲಿ.
ಇವತ್ತು ಗುಪ್ತ ಮತದಾನ ಆಗಂತ ಒಂದು ನಿಟ್ಟಿನಲ್ಲಿ ಯಾವೊಂದು ಕಡೆ ಎಲ್ಲಿ ಮತದಾನ ಆಗುತ್ತೆ ಅಂತ ಒಂದು ಇದು ಮಾಹಿತಿ ಅಂತೂ ಬರೋದಿಲ್ಲ. ಆದ್ರೆ ನಮ್ಮ ಒಂದು ನಿಖರವಾದಂತಹ ಅಂದಾಜಿನಲ್ಲಿ ಒಂದು ಲಕ್ಷಾಂತರ ಮತಗಳ ಅಂತರದಲ್ಲಿ ರಕ್ಷಾರಾಮಯ್ಯನವರು ಜಯನ ಸಾಧಿಸಬಹುದು ಅನ್ನೋಂಥ ವಿಶ್ವಾಸ ನಮಗಿದೆ.
ಸರ್, ಈಗ ಮೋದಿ ಅಲೆ ಅಂತೇಳಿ ಒಂದ್ ಕಡೆ ಅಂತಾರೆ, ಮತ್ತೆ ಗ್ಯಾರಂಟಿಗಳು ಅನುಷ್ಠಾನ ಸಕ್ಸಸ್ ಆಗುತ್ತೆ ಸರ್ ಈ ಬಾರಿ ಮತದಾನ?
ಇವತ್ತು ಮೋದಿ ಅಲೆ ನಮಗಂತೂ ಎಲ್ಲೂ ಕಾಣ್ತಾ ಇಲ್ಲ. ಮಾಧ್ಯಮಗಳಲ್ಲಿ ನಾವು ಮೋದಿ ಅಲೆನ ನೋಡ್ತೀವಿ ಬಿಟ್ರೆ ಸಾರ್ವಜನಿಕರ ಮಧ್ಯೆ, ಬಡವರ ಮಧ್ಯೆ, ಕೂಲಿ ಕಾರ್ಮಿಕರ ಮಧ್ಯೆ, ಹೆಂಗಸರ ಮಧ್ಯೆ ಹೋದಾಗ ಎಲ್ಲಿ ಕೂಡ ಮೋದಿ ಅಲೆ ಕಾಣಿಸಲ್ಲ. ಏನಾದ್ರೂ ರಾತ್ರಿ ಬಂದು ಟಿವಿ ಆನ್ ಮಾಡಿದಾಗ ಟಿವಿಯಲ್ಲಿ ಮೋದಿ ಅಲೆ ನಮಗೆ ಕಾಣಿಸ್ತದೆ ಬಿಟ್ರೆ ಸಾರ್ವಜನಿಕರ ಮಧ್ಯೆ ಟಿವಿಯಲ್ಲಿ ಮೋದಿ ಅಲೆ ನಮಗೆ ಕಾಣಿಸಿಲ್ಲ. ಈ ಬಾರಿ ನಾವು ಬಡವರ ಒಂದು ನೆರವಿಗೆ ಬಂದಿರತಕ್ಕಂಥದ್ದು, ಗ್ಯಾರಂಟಿಗಳ ಯೋಜನೆಯಲ್ಲಿ ಮನೆ ಮನೆಗೆ ಪ್ರತಿ ತಿಂಗಳು ಕನಿಷ್ಠ ಒಂದು 4,000 ರೂಪಾಯಿ ಅಷ್ಟು ಅನುಕೂಲಗಳು ತಲುಪ್ತಾ ಇರ್ತಕ್ಕಂಥದ್ದು, ಇವೆಲ್ಲವನ್ನೂ ಕೂಡ ನೋಡಿ ಮೆಚ್ಚಿ ಜನ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೊಮ್ಮೆ ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.